Hello friends, welcome back to my channel. Friends, ನನ್ನ ಈ ವಿಡಿಯೋದಲ್ಲಿ ನಾನು ಕೋಕೆಡಾಮವನ್ನು ಮಾಡುವ ಅಂತ ಮನೆಯಲ್ಲಿ ಟ್ರೈ ಮಾಡಿದ್ದೆ. ಅದರ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೋಕೆಡಾಮ ಅಂದರೆ ಗಿಡವನ್ನು ಮಣ್ಣಿನ ಉಂಡೆಗಳನ್ನು ಮಾಡಿ ಆ ಉಂಡೆಯ ಒಳಗೆ ನಾವು ಗಿಡವನ್ನು ನೆಟ್ಟು ಬೆಳೆಸುವಂತಹ ಒಂದು ವಿಧಾನ. ಈ ಕೋಕೆಡಾಮವನ್ನು ಮಾಡಲಿಕ್ಕೆ ನಮಗೆ ಇಂಪಾರ್ಟೆಂಟಾಗಿ ಬೇಕಾಗಿರುವುದು ಮಾಸ್, ಅಂದರೆ ಪಾಚಿ. ಮಳೆಗಾಲದಲ್ಲಿ ಈ ಪಾಚಿ ಎಲ್ಲ ಪ್ಲೇಸಲ್ಲೂ ಕಂಡು ಬರ್ತದೆ. ಜಾಸ್ತಿ ಮಳೆ ಬೀಳುವಂತಹ ಪ್ಲೇಸಲ್ಲಿ ಇದು ಜಾಸ್ತಿಯಾಗಿ ಕಂಡು ಬರ್ತದೆ. ಸಿಮೆಂಟ್ ನೆಲಗಳಲ್ಲಿ ಹಾಗೂ ಕಾಂಕ್ರೀಟ್ ಹಾಕಿದ ನೆಲಗಳಲ್ಲಿ ಇದು ಹೆಚ್ಚಾಗಿ ಕಂಡು ಬರ್ತದೆ. ಕೋಕೆಡಾಮ ಅನ್ನೋದು ಒಂದು ಜಪಾನಿಗರ ಕಲೆ. ಕೋಕೆ ಅಂದರೆ ಪಾಚಿ, ಡಾಮ ಅಂದರೆ ಉಂಡೆ, ಅದಕ್ಕೆ ಕೋಕೆಡಾಮ ಅಂತ ಕರೀತಾರೆ. ಕೋಕೆಡಾಮವನ್ನು ಮಳೆಗಾಲ ಮುಗಿಯೋದರ ಒಳಗಾಗಿ ನಾವು ಮಾಡ್ಕೊಳ್ಬೇಕಾಗ್ತದೆ. ನಾನಿಲ್ಲಿ ಕೋಕೆಡಾಮವನ್ನು ಮಾಡ್ಕೊಳ್ಳಿಕ್ಕೆ ಮಣ್ಣು ಹಾಗೂ ಕೋಕೋಪಿಟ್ ಮಾತ್ರ ತಗೊಂಡಿದ್ದೀನಿ. ನಾನು ಕೋಕೆಡಾಮವನ್ನು ಫಸ್ಟ್ ಟೈಮ್ ಆಗಿ ಟ್ರೈ ಮಾಡ್ತಾ ಇರೋದು. ನನಗೂ ಸಹ ಕೋಕೆಡಾಮದ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ನಾನು ಯೂಟ್ಯೂಬ್ ನೋಡಿಯೇ ಕಲ್ತ್ಕೊಂಡಿದ್ದು. ಅದಕ್ಕೆ ನಾನು ಕಾಂಪೋಸ್ಟ್ ಏನೂ ಹಾಕಲಿಲ್ಲ, ಮಣ್ಣು ಮತ್ತು ಕೋಕೋಪಿಟ್ಟನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಫಸ್ಟ್ ಮಣ್ಣನ್ನು ಸ್ವಲ್ಪ ನೀರನ್ನು ಚಿಮುಕಿಸಿಬಿಟ್ಟು ಉಂಡೆಗಳನ್ನಾಗಿ ಮಾಡಿಕೊಳ್ಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ದೊಡ್ಡ ಉಂಡೆಗಳನ್ನಾಗಿ ಮಾಡಿಕೊಂಡ ಮೇಲೆ ಅದನ್ನು ಓಪನ್ ಮಾಡಿಬಿಟ್ಟು ಗಿಡವನ್ನು ಇಟ್ಕೊಳ್ಬೇಕು. ಗಿಡದ ಬೇರು ಉದ್ದ ಜಾಸ್ತಿ ಇದ್ದರೆ ಬೇರನ್ನು ಕಟ್ ಮಾಡಿ ಇಟ್ಕೊಳ್ಬೇಕು. ಕೋಕೆಡಾಮ ಮಾಡಲಿಕ್ಕೆ ನಾವು ಜಾಸ್ತಿ ಹೈಟಾಗಿ ಬೆಳೆಯುವಂತಹ ಗಿಡಗಳನ್ನು ಚಾಯ್ಸ್ ಮಾಡ್ಕೊಳ್ಬಾರ್ದು. ನಾನು ಇದರಲ್ಲಿ ಸಿಂಗೋನಿಯಂ ಗಿಡವನ್ನು ನೆಟ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದಲ್ವ, ಹಾಗಾಗಿ ಸ್ವಲ್ಪ ಚಿಕ್ಕ ಗಿಡವನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಉಂಡೆಯನ್ನು ಮಾಡಿಕೊಂಡಾದಮೇಲೆ ಮಾಸನ್ನು ಈ ಉಂಡೆಗೆ ಅಂಟಿಸಬೇಕು. ಇದನ್ನು ಮಾಡಲಿಕ್ಕೆ ಪೇಷನ್ಸ್ ಜಾಸ್ತಿ ಬೇಕಾಗ್ತದೆ. ಯಾಕೆಂದರೆ ನಾವು ನೋಡುವಾಗ ಈ ಮಾಸನ್ನು ಅಂಟಿಸುವುದು ತುಂಬ ಈಸಿ ಅಂತ ಕಾಣ್ತದೆ, ಆದರೆ ಒಂದು ಸೈಡಿಂದ ನಾವು ಅಂಟಿಸ್ಕೊಳ್ತಾ ಬರುವಾಗ ಇನ್ನೊಂದು ಸೈಡಲ್ಲಿ ಜಾರಿ ಹೋಗ್ತದೆ. ಹೀಗೆ ಉಂಡೆಯ ಎಲ್ಲ ಕಡೆ ನಾವು ಮಾಸನ್ನು ಅಂಟಿಸ್ಕೊಳ್ತಾ ಬರಬೇಕು. ಈ ಮಾಸ್ನ ಬದಲಾಗಿ ನಾವು ತೆಂಗಿನ ನಾರನ್ನು ಕೂಡ ಈ ಉಂಡೆಯ ಮೇಲ್ಭಾಗಕ್ಕೆ ಹಾಕ್ಕೊಳ್ಬಹುದು. ಮಾಸನ್ನು ಹಾಕಿದರೆ ಸ್ವಲ್ಪ ಗ್ರೀನಾಗಿ ಚೆನ್ನಾಗಿ ಕಾಣಿಸ್ತದೆ.
ಮಾಸಿಂದ ಇದನ್ನು ಕಂಪ್ಲೀಟಾಗಿ ಕವರ್ ಮಾಡಿದ ಮೇಲೆ ಇದನ್ನು ಒಂದು ದಾರದಿಂದ ಕಟ್ಕೊಳ್ಬೇಕಾಗ್ತದೆ, ಇಲ್ಲಾಂದರೆ ಮಾಸ್ ಬಿದ್ದು ಹೋಗ್ತದೆ. ಇಡೀ ಉಂಡೆಗೆ ನಾವು ಈ ಥರ ದಾರದಿಂದ ಕವರ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಬಟ್ಟೆ ಹೊಲೆಯುವ ದಾರವನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಕಲರ್ ದಾರವನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಉಲ್ಲನಿನ ದಾರ ಬರ್ತದಲ್ಲ, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೋಕೆಡಾಮದಲ್ಲಿ ನಾವು ಮನಿ ಪ್ಲ್ಯಾಂಟನ್ನು ಕೂಡ ಬೆಳ್ಕೊಳ್ಬಹುದು. ನಾನು ಒಂದು ಕೋಕೆಡಾಮಕ್ಕೆ ಮನಿ ಪ್ಲ್ಯಾಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಹಗ್ಗವನ್ನು ಕಟ್ಟಿ ಹ್ಯಾಂಗ್ ಮಾಡ್ಕೊಳ್ಬಹುದು, ಇಲ್ಲ ಅಂದರೆ ಹ್ಯಾಂಗಿಂಗ್ ಪಾಟ್ ಒಳಗಡೆ ಈ ಕೋಕೆಡಾಮವನ್ನು ಇಟ್ಟು ಕೂಡ ಗಿಡವನ್ನು ಬೆಳ್ಕೊಳ್ಬಹುದು. ಇದನ್ನು ಮಾಡಲಿಕ್ಕೆ ನಾವು ಡ್ರೈ ಆಗಿರುವ ಮಣ್ಣಿಗಿಂತ ಸ್ವಲ್ಪ ಅಂಟು ಅಂಟಾಗಿರುವ ಮಣ್ಣನ್ನು ತಗೊಂಡ್ರೆ ಒಳ್ಳೆಯದು. ಯಾಕೆಂದರೆ ಉಂಡೆ ಮಾಡಲಿಕ್ಕೂ ಸಹ ಚೆನ್ನಾಗಿ ಬರ್ತದೆ, ಹಾಗೆಯೇ ಮಾಸನ್ನು ಅಂಟಿಸುವುದಕ್ಕೆ ನಮಗೆ ಈಸಿ ಆಗ್ತದೆ. ನಾನು ಫಸ್ಟ್ ಟೈಮಾಗಿ ಟ್ರೈ ಮಾಡಿದ್ರಿಂದ ಬಿಗಿನಿಂಗಲ್ಲಿ ಸ್ವಲ್ಪ ನನಗೂ ಕಷ್ಟ ಆಯಿತು, ಆಮೇಲೆ ಸ್ವಲ್ಪ ಈಸಿ ಅನ್ನಿಸ್ಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡಿ, ನಾನು ಒಂದು 5 ಕೋಕೆಡಾಮವನ್ನು ಮಾಡಿಕೊಂಡಿದ್ದೆ. ಡೈರೆಕ್ಟಾಗಿ ಮಳೆ ಬೀಳುವ ಪ್ಲೇಸಲ್ಲಿ ಇದನ್ನು ಇಟ್ಟರೆ ಜಾಸ್ತಿ ಮಳೆ ಬಂದರೆ ಈ ಮಾಸ್ ತೊಳೆದು ಹೋಗ್ತದೆ. ಹಾಗಾಗಿ ಈ ಥರ ಗ್ರೀನ್ ನೆಟ್ ಬರ್ತದಲ್ಲ, ಅದನ್ನು ನಾವು ಇದಕ್ಕೆ ಸುತ್ತಿ ಇಟ್ಕೊಂಡ್ರೆ ಮಣ್ಣು ತೊಳೆದು ಹೋಗುವುದಿಲ್ಲ. ಇದನ್ನು ನಾವು ಒಳಗಡೆ ಇಟ್ಕೊಂಡ್ಬಿಟ್ರೆ 2-3 ದಿವಸಕ್ಕೊಮ್ಮೆ ನೀರನ್ನು ಸ್ಪ್ರೇ ಮಾಡಿದರೆ ಸಾಕಾಗ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ಆಗಿ ಕೋಕೆಡಾಮವನ್ನು ಮಾಡಲಿಕ್ಕೆ ಟ್ರೈ ಮಾಡಿದ್ದು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching.